ನಮಸ್ಕಾರ ವೀಕ್ಷಕರೇ, ಕಥಾ ಮಂಥನದ ಮತ್ತೊಂದು ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, Mahabharata ವನ್ನ ತಿಳಿಯುತ್ತಾ ಹೋದರೆ ಇದರಲ್ಲೇ ನಮಗೆ ಸಾವಿರಾರು ಉಪಕಥೆಗಳು ಮತ್ತು ಆ ಕಥೆಗಳಲ್ಲಿ ನಮಗೆ ನೀತಿ ಹಾಗೂ ಜೀವನದ ಪಾಠಗಳು ಸಿಗ್ತವೆ. ನಮ್ಮ ಈ ವಿಡಿಯೋದ ಕಥೆಯೂ ಕೂಡ ಅಂತಹದ್ದೇ. ಪಾಂಡವರು ವನವಾಸದಲ್ಲಿದ್ದಾಗ ನಡೆಯುವ ಈ ಕತೆ ನಮಗೆ ಜೀವನದಲ್ಲಿ ಯಾವುದು ಶಾಶ್ವತ ಮತ್ತು ಯಾವುದು ಸತ್ಯ ಎಂಬುದನ್ನ ಅರ್ಥ ಮಾಡಿಸುತ್ತೆ. ಅಂತಹ ಕಥೆಯಾದರೂ ಯಾವುದು ಅಂತ ನೀವು ಯೋಚಿಸ್ತಿದ್ದೀರಾ? ಅದೇ ಧರ್ಮರಾಯನ ಯಕ್ಷ ಪ್ರಶ್ನೆಯ ಕತೆ. ಈ ಕಥೆಯಲ್ಲಿ ಧರ್ಮರಾಯನು ಯಕ್ಷ ರೂಪದಲ್ಲಿರುವ ಯಮಧರ್ಮನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಮನುಷ್ಯನ ಜೀವನದಲ್ಲಿ ಯಾವುದು ಮುಖ್ಯ, ಯಾವುದು ಸತ್ಯ, ಮಾನವ ಹೇಗೆ ಬದುಕಬೇಕು ಎಂಬುದನ್ನ ತಿಳಿಸುತ್ತಾರೆ. ಹಾಗಾದ್ರೆ ಈ ಕಥೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಂತಹ ಮತ್ತಷ್ಟು ವಿಡಿಯೋಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಧರ್ಮರಾಯನ ಯಕ್ಷ ಪ್ರಶ್ನೆ ಈ ಕಥೆಯು ನಡೆಯೋದು ಪಾಂಡವರು ಸನ್ಯಾಸಿಗಳಾಗಿ ಅರಣ್ಯವಾಸಿಗಳಾಗಿದ್ದ ಕೊನೆಯ ವರ್ಷದಲ್ಲಿ. ಪಾಂಡವರು ಒಂದಿನ ಬೇಟೆಗೆ ಹೋದಾಗ ಬೇಟೆಯನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡಿ ಅವರಿಗೆ ದಾಹವಾಗುತ್ತೆ. ಸಹೋದರರಾದ ನಕುಲ, ಸಹದೇವ, ಅರ್ಜುನ ಮತ್ತು ಭೀಮನನ್ನು ಯುಧಿಷ್ಠಿರನು ನೀರು ತರಲು ಕಳುಹಿಸುತ್ತಾನೆ. ಇವರೆಲ್ಲರೂ ನೀರನ್ನ ಹುಡುಕುತ್ತಾ ಹತ್ತಿರದ ಸರೋವರಕ್ಕೆ ಹೋಗ್ತಾರೆ. ಆ ಸರೋವರದಲ್ಲಿ ಯಕ್ಷನು
ಬಕಪಕ್ಷಿಯ ರೂಪದಲ್ಲಿ ನೆಲೆಗೊಂಡಿರುತ್ತಾನೆ.
ಯಾರೊಬ್ಬರು ತನ್ನ ಪ್ರಶ್ನೆಗಳಿಗೆ ಉತ್ತರಿಸದೆ ನೀರು ಕುಡಿಯಬಾರದೆಂದು ನಿಯಮವನ್ನ ಮಾಡಿರುತ್ತಾನೆ. ನಕುಲ ಮೊದಲಿಗೆ ಬಾಯಾರಿಕೆಯಿಂದ ನೀರನ್ನು ಕುಡಿಯಲು ಮುಂದಾಗುತ್ತಾನೆ. ಯಕ್ಷನು ತಾನು ಕೇಳಿದ ಪ್ರಶ್ನೆಗೆ ಉತ್ತರಿಸದೆ ನೀರನ್ನು ಕುಡಿಯುವಂತಿಲ್ಲ, ಹಾಗೇನಾದರೂ ಕುಡಿದರೆ ನಿನಗೆ ಮರಣದಂಡನೆ ಎನ್ನುತ್ತಾನೆ. ಆದರೆ ನಕುಲನು ಯಕ್ಷನ ಮಾತನ್ನ ನಿರ್ಲಕ್ಷಿಸಿ ನೀರನ್ನ ಕುಡಿಯುತ್ತಾನೆ. ತಕ್ಷಣವೇ ಸತ್ತು ಹೋಗ್ತಾನೆ ಕೂಡ. ಮತ್ತೆ ಎರಡನೆಯದಾಗಿ ಸಹದೇವನು ನೀರು ಕುಡಿಯಲು ಹೋಗಿ ಯಕ್ಷನ ಮಾತನ್ನ ನಿರ್ಲಕ್ಷಿಸಿ ಅವನು ಸಹ ಸತ್ತು ಬೀಳುತ್ತಾನೆ. ಇನ್ನು ಮೂರನೇ ಬಾರಿ ಅರ್ಜುನನು ತನ್ನ ಧನುರ್ಬಾಣಗಳಿಂದ ಯಕ್ಷನನ್ನ ಯುದ್ಧಕ್ಕೆ ಕರೆಯುತ್ತಾನೆ. ಯಕ್ಷ ಮಾಯವಾಗಿ ಅರ್ಜುನನು ಯುದ್ಧ ಮಾಡಲಾಗದೆ ಕೊನೆಗೆ ನೀರು ಕುಡಿಯಲು ಹೋಗಿ ಆತನು ಸಹ ಸತ್ತು ಹೋಗ್ತಾನೆ. ಕೊನೆಗೆ ಭೀಮನು ಸಹ ಇದೇ ಸ್ಥಿತಿಯನ್ನ ತಲುಪುತ್ತಾನೆ. ಇಂಥ ಧರ್ಮರಾಯನು ತನ್ನ ತಮ್ಮಂದಿರು ಬಹಳ ಸಮಯವಾದರೂ ಹಿಂತಿರುಗದಿರುವುದನ್ನ ನೋಡಿ ಸರೋವರದ ಬಳಿ ಬಂದು ನೋಡಲು ಸತ್ತು ಬಿದ್ದಿದ್ದ ತನ್ನ ತಮ್ಮಂದಿರ ಸ್ಥಿತಿಯನ್ನ ನೋಡಿ ದುಃಖಕ್ಕೆ ಒಳಗಾಗುತ್ತಾನೆ. ಆಗ ಅಲ್ಲಿದ್ದ ಯಕ್ಷನು ನಡೆದದ್ದನ್ನ ಹೇಳ್ತಾನೆ ಮತ್ತು ತನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿದರೆ ನಿನ್ನ ತಮ್ಮಂದಿರನ್ನ ಬದುಕಿಸುವುದಾಗಿ ಹಾಗೂ ನೀರನ್ನ ಕುಡಿಯಲು ಅನುಮತಿಯನ್ನು ಸಹ ನೀಡುವುದಾಗಿ ಹೇಳುತ್ತಾನೆ. ಇದಕ್ಕೆ ಧರ್ಮರಾಯ ಒಪ್ಪುತ್ತಾನೆ. ಮುಂದೆ ಧರ್ಮರಾಯ ಮತ್ತು ಯಕ್ಷನ ನಡುವೆ ಪ್ರಶ್ನಾವಳಿ ಪ್ರಾರಂಭವಾಗುತ್ತೆ. ಯಕ್ಷನು ಪ್ರಶ್ನೆಗಳನ್ನ ಕೇಳ್ತಾನೆ. ಇದಕ್ಕೆಲ್ಲ ಧರ್ಮರಾಯನು ಶ್ರದ್ಧೆಯಿಂದ ತತ್ವಪೂರ್ಣವಾಗಿ ಉತ್ತರಿಸುತ್ತಾನೆ. ಈ ಪ್ರಶ್ನೆಗಳಲ್ಲಿ ಕೆಲವು ಪ್ರಮುಖವಾದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನ ವಿವರಿಸುವ ಒಂದು ಸಣ್ಣ ಪ್ರಯತ್ನ. ಯಕ್ಷನ ಮೊದಲ ಪ್ರಶ್ನೆ, ಈ ಸೃಷ್ಟಿಯಲ್ಲಿ ಭೂಮಿಗಿಂತಲೂ ದೊಡ್ಡದಾದದ್ದು ಯಾವುದು? ನಮ್ಮೆಲ್ಲರನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ಯಾವಾಗಲೂ ನಮ್ಮ ಒಳಿತನ್ನೇ ಬಯಸುವ ತಾಯಿ ಎಂಬ ಶಕ್ತಿ ಈ ಭೂಮಿಗಿಂತಲೂ ಮಿಗಿಲಾದದ್ದು ಎಂದು ಧರ್ಮರಾಯನು ಉತ್ತರಿಸುತ್ತಾನೆ. ಯಕ್ಷ ಪ್ರಶ್ನೆ ಎರಡು, ಈ ಸೃಷ್ಟಿಯಲ್ಲಿ ಆಕಾಶಕ್ಕಿಂತಲೂ ಎತ್ತರವಾದದ್ದು ಯಾವುದು? ಇದಕ್ಕೆ ಧರ್ಮರಾಯನ ಉತ್ತರ ತಂದೆ. ತಂದೆಯು ಯಾವುದೇ ಜೀವಿಯ ಸೃಷ್ಟಿಯಲ್ಲಿ ಪ್ರಮುಖ ಪಾತ್ರವಾಗಿರುತ್ತೆ. ಅಂದ್ರೆ ತಂದೆ ಎಂಬ ಪದವಿಯು ಈ ಸೃಷ್ಟಿಯಲ್ಲಿ ಆಕಾಶಕ್ಕಿಂತಲೂ ಎತ್ತರವಾದದ್ದು ಎಂಬುದು. ಯಕ್ಷ ಪ್ರಶ್ನೆ ಮೂರು, ಗಾಳಿಗಿಂತಲೂ ಅತಿ ವೇಗವಾದದ್ದು ಯಾವುದು? ಮನಸ್ಸು. ಅಂದರೆ ಈ ಸೃಷ್ಟಿಯಲ್ಲಿ ಮನಸ್ಸಿಗಿಂತ ವೇಗವಾಗಿ ಚಲಿಸುವುದು ಯಾವುದೂ ಇಲ್ಲ ಎಂಬುದು ಯುಧಿಷ್ಠಿರನ ಉತ್ತರದ ತಾತ್ಪರ್ಯ. ಯಕ್ಷ ಪ್ರಶ್ನೆ ನಾಲ್ಕು, ಮನುಷ್ಯನ ಜೀವನದ ಶ್ರೇಷ್ಠವಾದ ಸಂಪತ್ತು ಯಾವುದು? ವಿದ್ಯೆ ಎಂಬುದು ಧರ್ಮರಾಯನ ಉತ್ತರ. ಇದು ನಿಜ ಕೂಡ. ನಾವು ಸಂಪಾದಿಸಿದ ಬೇರೆ ಎಲ್ಲ ಸಂಪತ್ತು ಕ್ಷಣಿಕ, ಆದರೆ ನಾವು ಕಲಿತ ವಿದ್ಯೆ ನಮ್ಮನ್ನ ಎಂದಿಗೂ ಕೈ ಬಿಡೋದಿಲ್ಲ. ಯಕ್ಷ ಪ್ರಶ್ನೆ ಐದು, ಈ ಸೃಷ್ಟಿಯಲ್ಲಿ ಸೂರ್ಯನು ಉದಯಿಸುವಂತೆ ಮಾಡುವುದು ಯಾವುದು? ಇದಕ್ಕೆ ಧರ್ಮರಾಯನ ಉತ್ತರ, ಸೃಷ್ಟಿಯಲ್ಲಿ ಸೂರ್ಯನನ್ನು ಉದಯಿಸುವಂತೆ ಮಾಡುವುದು ಸೃಷ್ಟಿಕರ್ತನಾದ ಬ್ರಹ್ಮ ಎಂದು. ಯಕ್ಷ ಪ್ರಶ್ನೆ ಆರು, ಸೂರ್ಯನ ಜೊತೆಗಿರುವವರು ಯಾರು? ಇದಕ್ಕೆ ಧರ್ಮರಾಯನ ಉತ್ತರ, ಸೂರ್ಯನ ಜೊತೆಗಿರುವವರು ದೇವತೆಗಳು. ಅವರು ಈ ಸೃಷ್ಟಿಗೆ ಯಾವಾಗಲೂ ಚೈತನ್ಯವನ್ನ ತುಂಬುತ್ತಾರೆ ಎಂದು ಮತ್ತು ಈ ಸೃಷ್ಟಿಯನ್ನ ಮುನ್ನಡೆಸಲು ಸಹಾಯ ಮಾಡುತ್ತಾರೆ. ಯಕ್ಷ ಪ್ರಶ್ನೆ ಏಳು, ಸೂರ್ಯ ಅಸ್ತಮಿಸಲು ಕಾರಣ ಹಾಗೂ ಅವನು ಹೇಗೆ ಸ್ಥಿತನಾಗಿದ್ದಾನೆ? ಈ ಪ್ರಶ್ನೆಗೆ ಧರ್ಮರಾಯನು ಸೂರ್ಯನು ಸದಾ ಸತ್ಯ ಮತ್ತು ಧರ್ಮದಲ್ಲಿ ಸ್ಥಿತನಾಗಿರುತ್ತಾನೆ ಹಾಗೂ ಅವನು ಧರ್ಮದ ಕಾರಣದಿಂದಲೇ ಅಸ್ತಂಗತನಾಗುತ್ತಾನೆ, ಏಕೆಂದರೆ ಅದು ಅವನ ಧರ್ಮ ಎಂಬುದು ಯುಧಿಷ್ಠಿರನ ಉತ್ತರ. ಯಕ್ಷ ಪ್ರಶ್ನೆ ಎಂಟು, ನಿಜವಾದ ಬಡವನ್ಯಾರು? ಯಾವ ವ್ಯಕ್ತಿಗೆ ಆಸೆ ಹೆಚ್ಚಾಗಿರುತ್ತೋ ಅವನು ಜೀವನದಲ್ಲಿ ಯಾವಾಗಲೂ ಅತೃಪ್ತನಾಗಿರುತ್ತಾನೆ. ಏಕೆಂದರೆ ಒಂದರ ನಂತರ ಮತ್ತೊಂದು ಆಸೆಗಳು ಅವನನ್ನ ಕಾಡುತ್ತಿರುತ್ತವೆ. ಆದ್ದರಿಂದ ಆಸೆಗಳಿಂದ ಕೂಡಿರುವವನು ನಿಜವಾದ ಬಡವ ಎಂಬುದು ಧರ್ಮರಾಯನ ಉತ್ತರ. ಯಕ್ಷ ಪ್ರಶ್ನೆ ಒಂಬತ್ತು. ಹಾಗಾದ್ರೆ ನಿಜವಾದ ಶ್ರೀಮಂತನ್ಯಾರು? ಯಾವ ವ್ಯಕ್ತಿಯು ಪ್ರಾಪಂಚಿಕ ಆಕರ್ಷಣೆಗಳಿಂದ, ಆಸೆ ಮತ್ತು ಬಯಕೆಗಳಿಂದ ಮುಕ್ತನಾಗಿ ಸದಾ ಇರುವುದರಲ್ಲೇ ತೃಪ್ತನಾಗಿರುತ್ತಾನೋ ಆತನೇ ನಿಜವಾದ ಶ್ರೀಮಂತ ಎಂಬುದು ಧರ್ಮರಾಯನ ಉತ್ತರ. ಯಕ್ಷ ಪ್ರಶ್ನೆ ಹತ್ತು. ಮನುಷ್ಯನು ತನ್ನ ಜೀವನದಲ್ಲಿ ಸಂಪಾದಿಸಬೇಕಾದದ್ದೇನು? ಮನುಷ್ಯನು ತನ್ನ ಜೀವನದಲ್ಲಿ ಸಂಪಾದಿಸಬೇಕಾದದ್ದು ಪ್ರೀತಿ ಹಾಗೂ ಜ್ಞಾನ ಎಂಬುದು ಧರ್ಮರಾಯನ ವಿವರಣೆ. ಯಕ್ಷನು ಹೀಗೆ ಮುಂದೆ ಧರ್ಮರಾಯನಿಗೆ ಧರ್ಮಬದ್ಧವಾದ ಹಾಗೂ ಜೀವನಕ್ಕೆ ಪಾಠವನ್ನ ನೀಡುವ ಇನ್ನೂ ಹಲವು ಪ್ರಶ್ನೆಗಳನ್ನ ಕೇಳುತ್ತಾನೆ. ಇದಕ್ಕೆಲ್ಲ ಧರ್ಮರಾಯನು ವಿವೇಚನೆಯಿಂದ ತರ್ಕಬದ್ಧವಾದ ಉತ್ತರಗಳನ್ನ ನೀಡುತ್ತಾರೆ. ಇನ್ನು ಯಕ್ಷನ ಮುಂದಿನ ಪ್ರಶ್ನೆ, ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಪ್ರಾಣಿ ಯಾವುದು? ವೀಕ್ಷಕರೇ, ನಿಮಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಉತ್ತರಕ್ಕಾಗಿ ಮುಂದಿನ ವಿಡಿಯೋವನ್ನ ನೋಡಿ.